ಲಕ್ಷ್ಮೀ ನರಸಿಂಹ ದೇವಾಲಯ. ದೂರದಿಂದ ಅಮೃತಶಿಲೆಯ ಗೋಪುರದಂತೆ ಕಾಣುವ ಈ ದೇವಾಲಯ ವಿಜಯನಗರದ ಶೈಲಿಯಲ್ಲಿದೆ. ಈ ದೇವಾಲಯವನ್ನ ದೂರ್ವಾಸ ಮಹಾಮುನಿಗಳು ಪ್ರತಿಷ್ಠಾಪಿಸಿದರೆಂಬ ಐತಿಹ್ಯವಿದೆ. ಬನ್ನಿ, ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇಗುಲದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳೋಣ.
ರೂಪಮುಗ್ರಂ ತವೇದಂ ಲೋಕತ್ರಯಂ ಪ್ರವ್ಯತಿತಂ ಮಹಾತ್ಮನ್ ಅಮೀಹಿತ್ವಾ ಸುರಸಂಘಾ ವಿಶಂತಿ ಕೇಶಿದ್ಭೀತಾ ಪ್ರಾಜ್ವಲಯೋ ಗೃಣಂತಿ ಸ್ವಸ್ತೀತ್ಯುಕ್ತ್ವಾ ಮುನಯ ಸಿದ್ಧಸಂಗಾಃ ಸ್ತುವಂತಿ ತ್ವಾಂ ಸ್ತುತಿಭಿರ್ಪುಷ್ಕಲಾಭಿಃ ರುದ್ರಾದಿತ್ಯಾ ವಸವೋ ಯೇ ಸಸಾಧ್ಯಾಃ ವಿಶ್ವೇ ದೇವಾ ಮರುದಶ್ಚೋಷ್ಮವಾಶ್ಚ ಗಂಧರ್ವಯಕ್ಷಾಸುರಸಿದ್ಧಸಂಗಾಃ ವೀಕ್ಷಂತಿ ತ್ವಾಂ ವಿಶ್ವಮಿತಾಶ್ಚೈವ ಸರ್ವೇ ಲೇಲಿಹ್ಯಸೇಗ್ರಸಮಾನಃ ಸಮಂತಾತ್ ಲೋಕಾನ್ ಸಮಗ್ರಾನ್ ವದನೈರ್ಜ್ವಲದ್ಭಿಃ ತೇಜೋಭಿರಾಭೂರ್ಯ ಜಗತ್ಸಮಗ್ರಂ ಪಾಶಸ್ತಭೋಘ್ರಾ ಪ್ರತಪಂತಿ ವಿಷ್ಣೋ ಭವಿಷ್ಣುತ್ವಂ ಸಹಿಷ್ಣುತ್ವಂ ಭ್ರಾಜಿಷ್ಣುರ್ಜಿಷ್ಣುರೇವ ಚ ಪೃಥಿವೀತ್ಮಂತರಿಕ್ಷಸ್ತ್ವಂ ಪರ್ವತಾರಣ್ಯಮೇವ ಚ ಕಲಾಕಾಷ್ಠಾ ವಿಲಿಪ್ತಸ್ತ್ವಂ ಮುಹೂರ್ತ ಪ್ರಹರಾದಿಕಂ ಅಹೋರಾತ್ರಂ ತ್ರಿಸಂಧ್ಯಾ ಚ ಭಕ್ಷಮಾಸರ್ತು ವತ್ಸರಾಃ ಯುಗಾದಿರ್ಯುಗ ಭೇದಸ್ತ್ವಂ ಸಂಯುಗೋ ಯುಗ ಸಂದಯಃ ನಿತ್ಯಂ ನೈಮಿತ್ತಿಕಂ ನೈನಂ ಮಹಾಪ್ರಳಯಮೇವ ಚ ಕರಣಂ ಕಾರಣಂ ಕರ್ತಾ ಭರ್ತಾ ಹರ್ತಾ ತ್ವಮೀಶ್ವರಃ ಸತ್ಕರ್ತಾ ಸಂಸ್ಕೃತಿರ್ಭೋಕ್ತಾ ಸಚ್ಚಿದಾನಂದ ವಿಗ್ರಹಃ ಪ್ರಾಣಸ್ತ್ವಂ ಪ್ರಾಣಿನಾಂ ಪ್ರತ್ಯಗಾತ್ಮಾ ತ್ವಂ ಸರ್ವದೇಹಿನಾಂ ಸುಜ್ಯೋತಿಸ್ತ್ವಂ ಪರಂಜ್ಯೋತಿರಾತ್ಮಜ್ಯೋತಿಃ ಸನಾತನಃ ಜ್ಯೋತಿರ್ಲೋಕಸ್ವರೂಪಸ್ತ್ವಂ ಜ್ಯೋತಿರ್ಜ್ಯೋತಿಷಾಂ ಪತಿಃ ಸ್ವಾಹಾಕಾರ ಸ್ವದಾಕಾರೋ ವಷಟ್ಕಾರ ಕೃಪಾಕರಃ ಕಂತಕಾರೋ ನಿರಾಕಾರೋ ವೇಗ.
ಭೋಗ ನರಸಿಂಹನ ದೇವಾಲಯದ ಮುಂದೆ ದಶಾವತಾರವನ್ನು ಬಿಂಬಿಸುವ ಮೂರ್ತಿಗಳ ಗೂಡುಗಳಿವೆ. ಭೋಗ ಮುದ್ರೆಯಲ್ಲಿರುವ ನರಸಿಂಹ ಲಕ್ಷ್ಮೀ ಸಹಿತನಾಗಿ ನೆಲೆಸಿರುವ ಇದೊಂದು ಪುರಾತನ ಕಲ್ಲಿನ ದೇವಾಲಯ. ಪುಷ್ಪಾಲಂಕಾರದಲ್ಲಿರುವ ಈ ಸುಂದರ ಮೂರ್ತಿಯ ಶಾಂತ ಚಿತ್ತತೆಯನ್ನು ನೋಡುವುದೇ ಒಂದು ಸೊಗಸು.
लाल कवर कर ಅಂದಾಗ.
ಪದ್ಮಹಸ್ತಾದ್ಯೇ ನಮಃ, ಪದ್ಮಾಕ್ಷೇ ನಮಃ, ಪದ್ಮಾಸುಂದರಜೇ ನಮಃ, ಪದ್ಮೋದ್ಭವಾದ್ಯೇ ನಮಃ, ಪದ್ಮಮುಖೇ ನಮಃ, ಪದ್ಮನಾಭಪ್ರದಾದ್ಯೇ ನಮಃ, ಪ್ರಭಾದ್ಯೇ ನಮಃ, ಚಂದ್ರಾದ್ಯೇ ನಮಃ, ಚಂದ್ರನಂದಾದ್ಯೇ ನಮಃ, ಸಾದಾಂಕೇ ನಮಃ, ಪ್ರಭಾದ್ಯೇ ನಮಃ, ಚಂದ್ರಾದ್ಯೇ ನಮಃ, ಚಂದ್ರವದನಾದ್ಯೇ ನಮಃ, ಚತುರ್ಭುಜಾದ್ಯೇ ನಮಃ, ಮಿಂದ್ರಾದ್ಯೇ ನಮಃ, ಇಂದುಶೀತಲಾದ್ಯೇ ನಮಃ, ಮಾಗ್ಲಾದಿನ್ಯೇ ನಮಃ, ಪುಷ್ಟಿದೇ ನಮಃ, ಶಿವಾದ್ಯೇ ನಮಃ, ಶಿವಕೇ ನಮಃ, ದಾರಿದ್ರ್ಯನಾಶಿನ್ಯೇ ನಮಃ, ಪೀತಪುಷ್ಕರಣೇ ನಮಃ, ಶಾಂತಾದ್ಯೇ ನಮಃ, ಅಷ್ಟಮಾಲಾಂಬರಾದ್ಯೇ ನಮಃ, ಶ್ರೀಜೇ ನಮಃ, ಭಾಸ್ಕರಜೇ ನಮಃ, ಬಿಲ್ವದಿವ್ಯಾದ್ಯೇ ನಮಃ, ವರಾರೋಗಾದ್ಯೇ ನಮಃ, ಯಶಸ್ವಿನ್ಯೇ ನಮಃ, ವಸುಂಧರಾದ್ಯೇ ನಮಃ, ಉದಾರಂಗಾದ್ಯೇ ನಮಃ, ಹರಣ್ಯೇ.
ಬೃಹತ್ ಪ್ರಾಕಾರದ ಈ ದೇವಾಲಯದಲ್ಲಿ ಪೂರ್ವಾಭಿಮುಖಳಾಗಿರುವ ಲಕ್ಷ್ಮೀ ದೇವಾಲಯವೂ ಇದೆ.
ಸಿದ್ಧಗಂಗೆ, ಶಿವಗಂಗೆ ಬೆಟ್ಟಗಳ ನೋಟ ಇಲ್ಲಿಂದ ನೋಡಲು ಬಲು ಸೊಗಸು. ಇಲ್ಲಿಯ ಸೊಬಗು ಸೊಗಸಿನ ನಡುವೆ ಇಲ್ಲೊಂದು ವಿಶ್ರಾಂತಿಧಾಮ. ಈ ತಾಣದ ಹೆಸರು ಹೋಟೆಲ್ ಮಯೂರ್ ಮೇಘದೂತ್. ಒಡೆದ ಕಿಟಕಿ, ಮುಚ್ಚಿದ ಬಾಗಿಲು, ಧೂಳು ತುಂಬಿ ಅನಾಥ. ಇಲ್ಲಿ ಯಾರು ತಾನೇ ತಂಗಲು ಸಾಧ್ಯ? ವನ ಪ್ರದೇಶದಲ್ಲಿರುವ ಈ ಗಿರಿಶ್ರೇಣಿಯಲ್ಲಿ ಜಯಮಂಗಲಿ ಮತ್ತು ಶಿಂಷಾ ನದಿಗಳು ಹುಟ್ಟಿ ಹರಿಯುತ್ತವೆ. ಇದು ಜಯಮಂಗಲಿ ಉಗಮ ಸ್ಥಳ.
ತುಮಕೂರು ಜಿಲ್ಲೆಯಲ್ಲಿ ಇನ್ನೂ ಹಲವು ನಾರಾಯಣ ನಾರಸಿಂಹ ಕ್ಷೇತ್ರಗಳಿವೆ. ಆ ಪೈಕಿ ಶಿರಾ ಬಳಿಯ Shibi ನರಸಿಂಹಸ್ವಾಮಿ ದೇವಾಲಯವೂ ಒಂದು. ಶೀಬಿಯಲ್ಲಿ ನರಸಿಂಹ ಮೂರ್ತಿ ರೂಪದಲ್ಲಿಲ್ಲ. ಇಲ್ಲಿನ ನರಸಿಂಹ ಉದ್ಭವ ಮೂರ್ತಿ ಎಂಬುದು ಜನರ ನಂಬಿಕೆ. ಗುಂಡು ಕಲ್ಲಿನ ಆಕಾರದಂತಿರುವ ಶಿಲೆಯನ್ನು ಇಲ್ಲಿ ಶ್ರದ್ಧಾ ಭಕ್ತಿಯಿಂದ ಜನ ನರಸಿಂಹನೆಂದು ಪೂಜಿಸುತ್ತಾರೆ. ಅದಕ್ಕೆ ಅಲ್ಲವೇ ಹೇಳೋದು, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಎಂದು. ಇಲ್ಲಿ ಒಂದು ಮುಖ್ಯವಾದ ವಿಚಾರವಿದೆ. ದೇವರು ನಿರ್ಗುಣ, ನಿರ್ವಿಕಾರ. ಅನುರೇಣು ತೃಣಕಾಷ್ಟಗಳಲ್ಲಿಯೂ ದೇವರಿದ್ದಾನೆ ಎನ್ನುತ್ತಾರೆ ಜ್ಞಾನಿಗಳು. ಆದರೆ ಇಂತಹ ವಿಶಾಲವಾದ ತತ್ವವನ್ನ ಅಳವಡಿಸಿಕೊಂಡು ಆತ್ಮದಲ್ಲಿಯೇ ದೇವರನ್ನು ಪೂಜಿಸಲು ಸಾಧ್ಯವಾಗದವರಿಗೆಂದೇ ದೇವರಿಗೊಂದು ಆಕಾರ ಮೂರ್ತಿ ಮಾಡಿರುವುದು. ಬನ್ನಿ, ನರಸಿಂಹಸ್ವಾಮಿಯ ಮೂಲ ರೂಪವನ್ನ ಇಲ್ಲಿ ಕಾಣೋಣ.
ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡಲು, ನರಸಿಂಹ ಪಾದ ಭಜನೆಯ ಮಾಡಲು ದುರಿತ ಪರ್ವತವೆಲ್ಲ ಪರಿಹರಿಸುವಂಥ, ದುರಿತ ಪರ್ವತವೆಲ್ಲ ಪರಿಹರಿಸುವಂಥ ನರಸಿಂಹ ಪಾದ ಭಜನೆಯ ಮಾಡೋ, ಭಜನೆಯ ಮಾಡೋ.
ತುಮಕೂರಿನಿಂದ ಪುಣೆ ಹೆದ್ದಾರಿಯಲ್ಲಿ ಹೋದರೆ ಸಿರಾ ಬಳಿ ಸಿಗುವ ಪುಟ್ಟ ಗ್ರಾಮವೇ Shibi ಅಥವಾ ಸಿಬಿ. ಇಲ್ಲಿ Shibi ಮುನಿಯ ಆಶ್ರಮ ಇತ್ತೆಂಬ ಪ್ರತೀತಿ. ಹಿರಣ್ಯಕಶಿಪುವನ್ನು ಕೊಂದ ಉಗ್ರ ನರಸಿಂಹ ಕೆಂಡಾಮಂಡಲ ಕೋಪಗೊಂಡಿದ್ದಾಗ ನರಸಿಂಹನ ಕೋಪ ತಣಿಸಲು ಈಶ್ವರ ಶಿಬಿಯನ್ನು ಪ್ರಹ್ಲಾದನ ಜೊತೆ ಮಾಡಿ ಕಳುಹಿಸಿ ನರಸಿಂಹನ ಕೋಪವನ್ನ ಉಪಶಮನಗೊಳಿಸಿದ ಎಂಬುದು ದಂತಕಥೆ. ಶಾಂತನಾದ ನರಸಿಂಹ ಎಲ್ಲರಿಗೂ ವರ ಕೊಟ್ಟನಂತೆ. ಆಗ Shibi ಮುನಿ ತನ್ನಾಶ್ರಮದಲ್ಲಿ ಲಕ್ಷ್ಮೀ ಸಹಿತನಾಗಿ ನೆಲೆಸುವಂತೆ ವರಬೇಡಿದ. ಅಂದಿನಿಂದ ಶಿಬಿಯಲ್ಲಿ ನರಸಿಂಹ ಗುಂಡುಕಲ್ಲಿನ ರೂಪ ಧರಿಸಿದ ಎಂಬುದು ಸ್ಥಳೀಯರ ಹೇಳಿಕೆ. ಇಲ್ಲಿನ ಮೂರ್ತಿಗೆ ನಿರ್ದಿಷ್ಟ ರೂಪ ಇಲ್ಲ. ಹೀಗಾಗಿ ಇದನ್ನ Shibi ರಂಗ, Shibi ಲಿಂಗ, Shibi ಗುಂಡ ಎಂದು ಜನ ಕರೀತಾರೆ.
ತರಳನ ಮೊರೆ ಕೇಳಿ ತವಕದಿಂದಲೇ ಬಂದು, ತರಳನ ಮೊರೆ ಕೇಳಿ ತವಕದಿಂದಲೇ ಬಂದು, ದುರುಳನ ಕರುಳನು ತನ್ನ ಕೊರಳಲಿ ಧರಿಸಿದ, ದುರುಳನ ಕರುಳನು ತನ್ನ ಕೊರಳಲಿ ಧರಿಸಿದ ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡೋ, ನರಸಿಂಹ ಪಾದ ಭಜನೆಯ ಮಾಡೋ, ಭಜನೆಯ ಮಾಡೋ.
ಒಂದೇ ಮೂರ್ತಿಯನ್ನ ಶಿವ, ವಿಷ್ಣು ಎಂದು ಪೂಜಿಸುವುದು ಇಲ್ಲಿ ಮಾತ್ರ. ಈ ಪವಿತ್ರ ಕ್ಷೇತ್ರಕ್ಕೆ ಎಲ್ಲ ಧರ್ಮೀಯರೂ ಆಗಮಿಸುತ್ತಾರೆ, ಪೂಜೆ ಸಲ್ಲಿಸುತ್ತಾರೆ. ಈ ದೇವಾಲಯದಲ್ಲಿ ಮೂರು ವಿಧದ ಉತ್ಸವ ಮೂರ್ತಿಗಳಿವೆ. ಒಂದು ನಿತ್ಯೋತ್ಸವ ಮೂರ್ತಿ, ಇನ್ನೊಂದು ಪಕ್ಷೋತ್ಸವ ಮೂರ್ತಿ, ಮತ್ತೊಂದು ಸಂವತ್ಸರೋತ್ಸವ ಮೂರ್ತಿ. ನರಸಿಂಹ ಜಯಂತಿ ಹಾಗೂ ನವರಾತ್ರಿಯಲ್ಲಿ ಇಲ್ಲಿ ಉತ್ಸವ ಜರುಗುತ್ತದೆ. ಟಿಪ್ಪು ಹಾಗೂ ಮೈಸೂರು ಒಡೆಯರ ಬಳಿ ಸೇನೆಯಲ್ಲಿದ್ದ ನಲ್ಲಪ್ಪನವರು ಈ ದೇಗುಲದ ಜೀರ್ಣೋದ್ಧಾರ ಮಾಡಿದ್ದಾರೆ.
ಸುರರೆಲ್ಲ ನಡುಗಲು ಸಿರಿದೇವಿ ಮೊರೆಗಿಡೆ, ಸುರರೆಲ್ಲ ನಡುಗಲು ಸಿರಿದೇವಿ ಮೊರೆಗಿಡೆ, ವರಕಂಬದಿಂದ ಬಂದ ವೈಕುಂಠಪತಿ ನಮ್ಮ, ವರಕಂಬದಿಂದ ಬಂದ ವೈಕುಂಠಪತಿ ನಮ್ಮ, ಹರವಿರಂಚಾದ್ಯರು.
ಇವರ ವಂಶಸ್ಥರು ಮೈಸೂರು ಒಡೆಯರ ಜಹಗಿರಿಯಂತೆ ದೇವಾಲಯವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. 1795ರಿಂದ 1811 ಅವಧಿಯಲ್ಲಿ ಈ ದೇಗುಲ ನಿರ್ಮಾಣವಾಗಿದೆ. ದೇವಾಲಯದ ಮೇಲ್ಛಾವಣಿಯಲ್ಲಿರುವ ಸುಂದರ ಮೈಸೂರು ಶೈಲಿಯ ಚಿತ್ರಕಲೆ ಅಪರೂಪ ಹಾಗೂ ಆಕರ್ಷಣೀಯ. ಈ ಕಲೆಯಲ್ಲಿ ಚಿನ್ನದ ಲೇಪ ಮಾಡಿದ ಕುರುಹುಗಳಿವೆ. ಗಾಳಿ, ಮಳೆ, ವಾತಾವರಣದಿಂದ ಈಗಿದು ಶಿಥಿಲಾವಸ್ಥೆಯಲ್ಲಿದೆ. ರಾಮಾಯಣ, ಮಹಾಭಾರತ, ದಶಾವತಾರದ ಸುಂದರ ಚಿತ್ರಗಳು ಮನಸೆಳೆಯುತ್ತವೆ.
ಹರವಿರಂಚಾದ್ಯರು ಕರವೆತ್ತಿ ಮುಗಿಯಲು, ಹರವಿರಂಚಾದ್ಯರು ಕರವೆತ್ತಿ ಮುಗಿಯಲು, ಪರಮಶಾಂತನಾದ ಪುರಂದರ ವಿಠಲ.
ಈ ಐತಿಹಾಸಿಕ ಚಿತ್ರಗಳ ರಕ್ಷಣೆ ಅತ್ಯಗತ್ಯ. ಚಿತ್ರಪ್ರೇಮಿಗಳಿಗೆ, ಕಲಾ ಅಧ್ಯಯನಿಗಳಿಗೊಂದು ಉತ್ತಮ ಆಕರ.
ಹರವಿರಂಚಾದ್ಯರು ಕರವೆತ್ತಿ ಮುಗಿಯಲು, ಪರಮಶಾಂತನಾದ ಪುರಂದರ ವಿಠಲ, ನರಸಿಂಹನ ಪಾದ ಭಜನೆಯ ಮಾಡೋ, ನರಸಿಂಹನ ಪಾದ ಭಜನೆಯ ಮಾಡೋ, ನರಸಿಂಹನ ಪಾದ ಭಜನೆಯ ಮಾಡಲು, ನರಸಿಂಹನ ಪಾದ ಭಜನೆಯ ಮಾಡಲು, ದುರಿತ ಪರ್ವತವೆಲ್ಲ ಪರಿಹರಿಸುವಂಥ, ದುರಿತ ಪರ್ವತವೆಲ್ಲ ಪರಿಹರಿಸುವಂಥ ನರಸಿಂಹನ ಪಾದ ಭಜನೆಯ ಮಾಡೋ, ನರಸಿಂಹನ ಪಾದ ಭಜನೆಯ ಮಾಡೋ, Shibi ನರಸಿಂಹನ ಪಾದ, ನರಸಿಂಹನ ಪಾದ, ನರಸಿಂಹನ ಪಾದ ಭಜನೆಯ ಮಾಡೋ.
ಸುಂದರ ಪ್ರಾಕಾರ, ವಿಶಾಲ ಆವರಣ, ಮನಸೆಳೆಯುವ ಭಿತ್ತಿಗಳಿರುವ ಈ ದೇವಾಲಯದ ಸುತ್ತಲೂ ಪುಟ್ಟ ಪುಟ್ಟ ಗೂಡುಗಳಿದ್ದು ಅಲ್ಲಿ ನರಸಿಂಹನ ನಾನಾ ಪ್ರಭೇದದ ಮೂರ್ತಿಗಳಿವೆ. ನವಮುಖಿ ನರಸಿಂಹ, ಅರ್ಧ ಸಿಂಹ ಅರ್ಧ ನರರೂಪಿ ಪಂಚಮುಖಿ ನರಸಿಂಹ, ಲಕ್ಷ್ಮೀ ನರಸಿಂಹ ಮೂರ್ತಿಗಳು ಗಮನ ಸೆಳೆಯುತ್ತವೆ. ಉಳಿದ ಮೂರ್ತಿಗಳು ಸಹ ನೋಡಲು ಬಲು ಸುಂದರವಾಗಿವೆ. ಪಂಚಮುಖಿ ಆಂಜನೇಯ ಮೂರ್ತಿ, ಪಂಚಮುಖಿ ವಿನಾಯಕನ ಮೂರ್ತಿಗಳು ಇಲ್ಲಿವೆ. ಇಲ್ಲಿ ವಿಶೇಷ ವಾಸ್ತುಶಿಲ್ಪ ಇಲ್ಲದಿದ್ದರೂ ಭಗ್ನಗೊಂಡಿರುವ ಹಲವು ಪುತ್ಥಳಿಗಳು ದೇಗುಲದ ಸೌಂದರ್ಯವನ್ನ ಎತ್ತಿ ಹಿಡಿಯುತ್ತವೆ.
ನರಸಿಂಹ, ಲಕ್ಷ್ಮಿ, ಕಾಳಿಂಗಮರ್ಧನ, ಗೋಪಾಲಕೃಷ್ಣ, ಬಾಲಕೃಷ್ಣ, ಶೇಷಶಯನ, ಗಣಪನ ವಿಗ್ರಹಗಳ ಸುಂದರ ಮಂಟಪಗಳು ಇಲ್ಲಿವೆ. ಮುಖ್ಯ ದೇಗುಲದ ಪಕ್ಕದಲ್ಲಿ ಲೋಕಮಾತೆ ಲೋಕಾಂಬ ಅಮ್ಮನವರ ಸನ್ನಿಧಿ. ದೂರ್ವಾಸ ಮುನಿಗಳಿಂದ ತನ್ನ ಆವಾಸ ಸ್ಥಾನವಾದ ವಕ್ಷಸ್ಥಳಕ್ಕೆ ಒದಸಿಕೊಂಡು ಅವರ ಸೇವೆ ಮಾಡಿದ ವಿಷ್ಣುವಿನ ನಡತೆಗೆ ಸಿಟ್ಟಾಗಿ ವಿಷ್ಣುವನ್ನು ತೊರೆದು ಹೊರಟ ಚಂಚು ಲಕ್ಷ್ಮಿಯ ಸುಂದರ ವಿಗ್ರಹ ಇಲ್ಲಿದೆ. ತರಾಸು ಅವರ ಕೃತಿಯೊಂದರಲ್ಲೂ ಶಿಬಿಯ ಉಲ್ಲೇಖ ಇದೆ.
ಶ್ರೀ ಲೋಕಾಂಬತಾಯಿ ಸಮೇತ ಸಾಲಿಗ್ರಾಮ ರೂಪ ಶ್ರೀ Shibi ಲಕ್ಷ್ಮೀ ನರಸಿಂಹಸ್ವಾಮಿಯವರ ಪಾದಾರವಿಂದಕ್ಕೆ ಗೋವಿಂದ, ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ ಗೋವಿಂದ, ಶ್ರೀ Shibi ನರಸಿಂಹಸ್ವಾಮಿಯವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ದೇಗುಲದ ಹೊರಗೆ ಆಳೆತ್ತೆರದ 4 ಕಲ್ಲಿನ ಚಕ್ರಗಳುಳ್ಳ ರಥದ ಭಾಗವೂ ಇದೆ. ರಥೋತ್ಸವದ ಕಾಲದಲ್ಲಿ ರಥದ ಉಳಿದ ಭಾಗ ಜೋಡಿಸಿ ಉಪಯೋಗಿಸಲಾಗುತ್ತದೆ. ದೇವಾಲಯದ ಮುಂಭಾಗದಲ್ಲಿ ಸುಂದರವಾದ ಪುಷ್ಕರಣಿಯೊಂದಿದೆ. ಅದರ ಪಕ್ಕದಲ್ಲೇ ಅರಳಿಕಟ್ಟೆ, ಮಂಗಗಳಿಗೆ ಆಶ್ರಯವಾಗಿರುವ ಮರ. ಇಲ್ಲೂ ಕೂಡ ನಮ್ಮ thaana-yaana ತಂಡಕ್ಕೆ ವಾನರ ಸೈನ್ಯ ಎದುರಾಯಿತು. ತಾಯಿ ತಂದೆ ವಾನರಗಳು ತಮ್ಮ ಮುದ್ದಿನ ಮರಿಯನ್ನ ಮುದ್ದಾಡುತ್ತಿದ್ದ ದೃಶ್ಯ ನಮ್ಮ ತಂಡವನ್ನ ತಡೆದು ನಿಲ್ಲಿಸಿತು. ನಾವಿಬ್ಬರು ನಮಗೊಂದೇ ಎಂಬ ಜನಸಂಖ್ಯಾ ನಿಯಂತ್ರಣದ ಸಂದೇಶವನ್ನ ಸಾರುವಂತಿತ್ತು.